Is one of the hats off ಮಾಮ. ಅವನು ಅವನು ಬೇರೆಯವ್ರ ಬಗ್ಗೆ ಮಾತಾಡಲ್ಲ. ಸಿನಿಮಾ ಫ್ಯೂಚರು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಅವ್ನು ಯಾವುದಕ್ಕೆ ಅಣ್ಣ ನಾನು ಬಂದು ಇವತ್ತು ನಿಮ್ಗೆ ಕರಿತೀನಿ, ಸಿನಿಮಾಗೆ ಏನೋ ಕರಿತೀರಾ ಕರಿತೀರಿ, ನೀವು ಬಂದಾಗ ಏನು ಮಾಡ್ತೀನಿ, ನಾನು ಸಿನಿಮಾಗೆ ಏನೋ ವಿಶ್ ಮಾಡ್ತೀನಿ, ಅವ್ರು ನನ್ನ ನಿಮ್ಮ ಸಿನಿಮಾ ಕೇಳಲ್ಲ, ಅವ್ನ ಪರ್ಸ್ನಲ್ಗೆ ಹೋಗ್ಬಿಡ್ತಾರೆ. ಅದಕ್ಕೆ ನಾನು ದಯವಿಟ್ಟು ಬರಲ್ಲ, ನನ್ನಿಂದ ಯಾರಿಗಾರು ಒಳ್ಳೇದಾಗೇನು ಬರ್ತೀನಿ. ಇವತ್ತು ಅವ್ನು ಪ್ರೊಡಕ್ಷನ್ ಮಾಡು ಅಂತ ಹೇಳಿದ್ದೀನಿ, ಪ್ರೊಡಕ್ಷನ್ ಮಾಡ್ತಾರೆ. ಇವತ್ತು ಥಿಂಕಿಂಗ್ ಥಾಟ್ ಯೋಚನೆ ತುಂಬ ಯಶಿದೆ. ಇವತ್ತು ಯಶ್ ಅಂದರೆ ನಿಜವಾಗ್ಲೂ not only India, foreign ಕಂಟ್ರಿಯೆಲ್ಲ ಒಂದು ವ್ಯಾಲ್ಯೂ ಇದೆ. ನಿಜವಾಗ್ಲೂ ಖುಷಿ ಆಗ್ತದೆ. ಇವತ್ತು ಏನೇ ಫೋನ್ ಮಾಡಿದ್ರು ನಾನು ಮಾಡಿದ್ರೆ ಒನ್ ಅವರ್ ಬಿಟ್ಕೊಂಡು ಮಾಡ್ತಾರೆ, ಅಣ್ಣ ಏನೋ ಅಂತಾರೆ. ನಿಜವಾಗ್ಲೂ ಆ ಅಪ್ಪ ಶ್ರಮ ಇವತ್ತು ಭಗವಂತನ ಕೊಟ್ಟು ಇವತ್ತು ಅವನಿರೋ ಖುಷಿ, ಅವನಿರೋ ಹ್ಯಾಪಿ ಸಂತೋಷ, ನಾನು ಖುಷಿ ಪಡ್ತೀನಿ. ಅದೇ ರೀತಿ ನಾನು ಯಾಕೆಂದರೆ ಆ ಥರ ಮನ್ಸು ಬರಕಮ್ಮ. ಆಮೇಲೆ ಅವನು ಬ್ಯಾಡೇ ಮಾತಾಡಲ್ಲಮ್ಮ, ಯಾರೇ ಆಗಲಿ ಒಳ್ಳೇದಾಗಲಿ, ಏ ಇಲ್ಲ ನಾವು ಒಳ್ಳೆಯವರು, ಯಾರ ಬಗ್ಗೆ ನೀವು ಇವತ್ತು ಇಂಡಸ್ಟ್ರಿ ಬಗ್ಗೆ ಕೆಟ್ಟದ್ದು ಮಾತಾಡಲ್ಲ. ತುಂಬ ಬೇಡ, ನೆಗೆಟಿವ್ ಥಾಟ್ ಬೇಡ. ನಮ್ಮ ಕೈಲಾದರೆ ಒಳ್ಳೇದು ಮಾಡೋಣ. ಈಗ ನಮ್ಗೆ ಒಳ್ಳೆಯವ್ರಿಗೆ ಏನಾಗುತ್ತೆ ಹೇಳಿ, ಒಳ್ಳೆ ತಂದೆ ತಾಯಿ ಜೊತೆಲಿರ್ತೀವಿ, ಇನ್ನೂ ತುಂಬ ಒಳ್ಳೆಯವ್ರೆ ಅಕ್ಕ ತಂಗಿ ಅಣ್ಣ ತಮ್ಮದಿವ್ರ ಜೊತೆಲಿ ಇರ್ತೀವಿ, ಇನ್ನೂ ತುಂಬ ಒಳ್ಳೆಯವರಾದರೆ ಒಳ್ಳೆ ಶ್ರೀಮತಿ ಸಿಗ್ತಾಳೆ, ಇನ್ನೂ ತುಂಬ ಒಳ್ಳೆಯವರಾದರೆ ಒಳ್ಳೆ ಹೆಣ್ಮಗು ನಮ್ಮಲ್ಲಿರ್ತದೆ. ಅಷ್ಟೆಲ್ಲ ನಮ್ಗೆ ಅದೇ ನಮ್ಗೆ ಒಳ್ಳೆತನ ಇರೋದಕ್ಕೆ ನಮಗೆಲ್ಲ ಸಿಕ್ಕಿದೆ, ಎಲ್ಲ ಆಗುತ್ತೆ. ನಮ್ಮ ಇಂಡಸ್ಟ್ರಿ ನಾವೆಲ್ಲ ಒಂದಾಗಿರೋಣ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.